ಫ್ರೆಂಡ್ಸ್, ನಾನೀಗ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. ಈಗ ಸಾರು ಮಾಡಬೇಕಂತ. ನಿನ್ನೆ ಬರುವಾಗ ಮೀನು ತಂದಿದ್ದರು, ಅದು ತೊರಕೆ ಅಂತ. ತೊರಕೆಗೆ ಎಲ್ಲ ಮಾಡಿ ತಂದಿದ್ದರು. ಅಂದರೆ ನನಗೆ ಹುಷಾರಿರಲಿಲ್ಲಲ್ಲ, ಹಾಗೆ ಮೀನನ್ನು ಕರೆಕ್ಟಾಗಿ ಮಾಡಿ ಎಲ್ಲ ಮೀನು ರೆಡಿ ಮಾಡಿದ್ದಾರೆ. ಈಗ ಮಸಾಲ ಹಾಕಿ ಸಾರು ಮಾಡಬೇಕು.
ಹಾಗೆ ಈ ಮೀನಿನ ಹೆಸರು ತೊರಕೆ ಅಂತ. ಈ ಮೀನು ದೊಡ್ಡದಾಗಿರ್ತದೆ, ಇದನ್ನು ಸಣ್ಣ ಸಣ್ಣದಾಗಿ ತುಂಡು ಮಾಡಿದ್ದಾರೆ.
ಹಾಗೆ ನಾನು ಈ ತೊರಕೆ ಮೀನು ಸಾರು ಹೇಗೆ ಮಾಡೋದು ನನ್ನ ಶೈಲಿಯಲ್ಲಿ ಅನ್ನುವ ಒಂದು ರೆಸಿಪಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಒಂದೊಂದು ಊರಿನಲ್ಲಿ ಒಂದೊಂದು ರೀತಿಯ ಒಂದು ಮೀನು ಸಾರು ಮಾಡುವ ಒಂದು ಅವರದ್ದೊಂದು ಶೈಲಿಯಲ್ಲಿ ಮಾಡ್ತಾರೆ. ಹಾಗೆ ನನ್ನ ಶೈಲಿಯಲ್ಲಿ ಹೇಗೆ ನಾನು ಮೀನು ಸಾರು ಮಾಡ್ತೀನಿ ನಮ್ಮ ಹಳ್ಳಿಯ ಸ್ಟೈಲಲ್ಲಿ, ಆ ಒಂದು ಮೀನು ಸಾರು ರೆಸಿಪಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ನೀವು ಕೂಡ ನೋಡಿ, ಇಷ್ಟ ಆದರೆ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿರ್ತದೆ.
ಹಾಗೆ ಮೀನು ಸಾರು ಮಾಡಲಿಕ್ಕೆ ಏನೆಲ್ಲ ಸಾಮಗ್ರಿ ಬೇಕು ಅಂತ ಈಗ ಬಿಸಿಯಾಗಿ ಕಾವಲಿಯನ್ನು ಬಿಸಿ ಮಾಡುವ. ಹಾಗೆ ಒಂದು ಚಮಚ ಆಗುವಷ್ಟು ನಾನಿಲ್ಲಿ ಜೀರಿಗೆಯನ್ನು ಹಾಕ್ಕೊಂಡಿದ್ದೇನೆ. ಕಾಲು ಚಮಚ ಆಗುವಷ್ಟು ಮೆಂತ್ಯಕಾಳು ಮತ್ತು ಕಾಲು ಚಮಚ ಆಗುವಷ್ಟು ಓಂಕಾಳನ್ನು ಇದಕ್ಕೆ ಹಾಕ್ಕೊಳ್ಳುವ. ಹಾಗೆಯೇ ಮೂರು ಚಮಚ ಆಗುವಷ್ಟು ನಾನಿಲ್ಲಿ ಕೊತ್ತಂಬರಿ ಬೀಜ ತಗೊಂಡಿದ್ದೇನೆ. ಹಾಗೆ ನಾವು ಮೀನಿಗೆ ಈ ಥರ ಕಾಳು ಮೆಣಸನ್ನು ಹಾಕ್ಕೊಳ್ತೀವಿ. ಕಾಳು ಮೆಣಸು ಹಾಕೋದ್ರಿಂದ ಮೀನು ಸಾರು ತುಂಬ ಟೇಸ್ಟಿಯಾಗಿ ಇರ್ತದೆ, ಹಾಗೆ ಪರಿಮಳನೂ ಇರ್ತದೆ. ಓಂಕಾಳು ಹಾಕೋದು ಯಾಕೆಂದರೆ ಮೀನು ಅಜೀರ್ಣ ಆಗಬಾರ್ದಂತ ಓಂಕಾಳನ್ನು ಹಾಕ್ತೇವೆ. ಈಗ ಇದೆಲ್ಲ ಸ್ವಲ್ಪ ಕಂದು ಬಣ್ಣಕ್ಕೆ ಬಂದ ನಂತರ ನಾವೊಂದು ಪ್ಲೇಟಿಗೆ ಹಾಕ್ಕೊಂಡು ಹತ್ತರಿಂದ ಹದಿನೈದು ಕೆಂಪು ಮೆಣಸನ್ನು ಕೂಡ ಸ್ವಲ್ಪ ಎಣ್ಣೆ ಹಾಕದೆ ನಾನಿಲ್ಲಿ ಫ್ರೈ ಮಾಡ್ಕೊಳ್ತಿದ್ದೇನೆ. ನಾನು ಮಾಡುವ ಮೀನಿನ ಸಾರಿಗೆ ಯಾವುದೇ ಎಣ್ಣೆಯನ್ನು ಹಾಕೊಳ್ಳೋದಿಲ್ಲ. ಈಗ ತುರಿದಿಟ್ಟಂಥ ಒಂದು ಇಡೀ ತೆಂಗಿನಕಾಯಿ ತುರಿಯನ್ನು ಕೂಡ ಇಲ್ಲಿ ಅರ್ಧ ಚಮಚ ಅರಿಶಿನ ಹುಡಿ ಹಾಕ್ಕೊಂಡು ಲೈಟಾಗಿ ಫ್ರೈ ಮಾಡ್ತೇನೆ. ಒಣ ಕೊಬ್ಬರಿ ಇದ್ದರೆ ಈ ಥರ ಫ್ರೈ ಮಾಡಬೇಕಂತಲೇ ಇಲ್ಲ, ಒಣ ಕೊಬ್ಬರಿ ಇದ್ದರೆ ಡೈರೆಕ್ಟಾಗಿ ಹಾಕ್ಕೊಳ್ಬೋದು. ಹಾಗೆ ನಾಲ್ಕು ಬೆಳ್ಳುಳ್ಳಿ. ಹಾಗೆ ನೋಡಿ, ನಾನಿಲ್ಲಿ ಮೀನು ಕೂಡ ಚೆನ್ನಾಗಿ ತೊಳೆದು ತಂದಿದ್ದೇನೆ. ಇದಕ್ಕೆ ಎರಡು ಚಮಚ ಉಪ್ಪು ಹಾಕ್ಕೊಳ್ತೇನೆ, ಏಕೆಂದರೆ ಇದು ಮೀನು ಸ್ವಲ್ಪ ಸಪ್ಪೆ. ಉಪ್ಪು ಹಾಕಿ ಇಡೋದ್ರಿಂದ ಮೀನು ಚೆನ್ನಾಗಿ ಈ ಒಂದು ಉಪ್ಪನ್ನು ಹೀರ್ಕೊಳ್ತದೆ. ಆವಾಗ ಮೀನು ಸಾರು ಕೂಡ ಅಷ್ಟೇ ಟೇಸ್ಟಿಯಾಗಿ ಬರ್ತದೆ. ಈಗ ನಾನು ಇದಕ್ಕೆ ಒಂದು ಕಟ್ ಮಾಡಿದಂಥ ನೀರುಳ್ಳಿ ಕೂಡ ಹಾಕ್ಕೊಂಡು ನಾನಿಲ್ಲಿ ಗ್ರೈಂಡರ್ಗೆ ಎಲ್ಲ ಸಾಮಾ ಈ ಒಂದು ಮಸಾಲೆಗಳನ್ನೆಲ್ಲ ಹಾಕ್ಕೊಳ್ತಾ ಇದ್ದೇನೆ.
ಈಗ ಗ್ರೈಂಡರ್ಗೆ ನಾನು ಮಸಾಲವನ್ನು
ಇದನ್ನು ಗ್ರೈಂಡರಲ್ಲಿ ನಾವು ಮಿಕ್ಸ್ ಮಾ ರುಬ್ಬಿದರೆ ತುಂಬ ಒಂದು ಟೇಸ್ಟ್ ಇರ್ತದೆ. ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡುವುದು ಟೇಸ್ಟ್ ಇರ್ತದೆ.
ನೋಡಿ, ಇದು ಚೆನ್ನಾಗಿ ಗ್ರೈಂಡ್ ಆಗ್ತಾ ಉಂಟು ನೋಡಿ. ಈಗ ಇದಕ್ಕೆ ಈ ಒಂದು ತೆಂಗಿನ ತುರಿಯನ್ನು ಎಲ್ಲ ಲಿಂಬೆ ಗಾತ್ರಗಿಂತ ಸ್ವಲ್ಪ ದೊಡ್ಡದು ಈ ಒಂದು ಹುಣಸೆಯನ್ನು ತಗೊಂಡಿದ್ದೇನೆ. ಸ್ವಲ್ಪ ನೀರಲ್ಲಿ ಈ ಥರ ಅದ್ದಿ ಆಗುದಿಲ್ಲ ಅದಕ್ಕೆ. ಈಗ ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಳ್ತಿದ್ದೆ ನೋಡಿ.
ಹಾಗೆ ಈ ಮಸಾಲೆಗೆ ನಾನು ಹುಳಿಯನ್ನು ಕೂಡ ಹಾಕ್ಕೊಂಡು ರುಬ್ಬಿ ಇಟ್ಟಿದ್ದೇನೆ ನೋಡಿ. ಇದು ರುಬ್ಬಿ ಆಗಿದೆ ಮಸಾಲೆ. ಹಾಗೆ ಇದಕ್ಕೆ ಒಂದು ತುಂಡು ನೀರುಳ್ಳಿ, ಹಾಗೆ ಇದಕ್ಕೆ ಎರಡು ಕಾಯಿ ಮೆಣಸು, ಹಾಗೆ ಶುಂಠಿ ಸಣ್ಣ ಸಣ್ಣ ತುಂಡುದಾಗಿ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಮಸಾಲೆಯಲ್ಲಿ ಇದ್ದಂತಹ ಮಸಾಲೆಗೆ ಗ್ರೈಂಡರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಆ ಮಸಾಲೆಯ ನೀರನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಈ ಮೀನಿನ ಸಾರಿಗೆ ಎಷ್ಟು ಒಂದು ಹದ ಬೇಕು ನೋಡಿ, ಅಷ್ಟು ಹದಕ್ಕೆ ನೀರನ್ನು ಹಾಕ್ಕೊಳ್ಬೇಕು ನಾವು. ದಪ್ಪ ಸಹ ಇರಬಾರ್ದು, ಈ ಒಂದು ಸಾರು ತೆಳು ಕೂಡ ಇರಬಾರ್ದು, ಮೀಡಿಯಮ್ ಆಗಿ ಇರಬೇಕು. ಹಾಗೆ ನಾನಿಲ್ಲಿ ಕಲ್ಲುಪ್ಪನ್ನು ತಗೊಳ್ತಾ ಇದ್ದೇನೆ. ಕಲ್ಲುಪ್ಪು ಮೀನು ಸಾರಿಗೆ ತುಂಬ ಒಳ್ಳೆಯದು. ನಾನು ಯಾವಾಗಲೂ ಮೀನು ಸಾರಿಗೆ ಕಲ್ಲುಪ್ಪೇ ಹಾಕ್ಕೊಳ್ಳೋದು ನೋಡಿ. ಈಗ ಎಷ್ಟು ಹದ ಇದೆ, ಇದು ಚೆನ್ನಾಗಿ ಈಗ ಕುದೀತಿದೆ ನೋಡಿ. ಮಸಾಲೆ ಚೆನ್ನಾಗಿ ಕುದಿಬೇಕು. ಆವಾಗ ಮಸಾಲೆ ಚೆನ್ನಾಗಿ ಕುದಿದ ನಂತರ ನಾವು ಮೀನನ್ನು ಹಾಕ್ಕೊಳ್ಬೇಕು. ಈಗ ನಾನು ಈ ಎಲ್ಲ ಮೀನುಗಳನ್ನು ಹಾಕ್ಕೊಳ್ತಿದ್ದೇನೆ. ಒಂದು ನೆನಪಿಡಿ ಫ್ರೆಂಡ್ಸ್, ಉಪ್ಪನ್ನು ಹಾಕೊಳ್ಳುವಾಗ ಸ್ವಲ್ಪ ಅಂದಾಜಿನಲ್ಲಿ ಹಾಕ್ಕೊಳ್ಳಿ, ಏಕೆಂದರೆ ಮೀನಿಗೆ ಉಪ್ಪು ಹಾಕಿರುವ ಕಾರಣ ಉಪ್ಪು ಜಾಸ್ತಿ ಆಗುವ ಸಾಧ್ಯತೆ ಇದೆ. ಹಾಗಾಗಿ ಉಪ್ಪು ನಾವು ಮಸಾಲೆಗೆ ಹಾಕ್ಕೊಳ್ಳುವಾಗ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಬೇಕು. ಈಗ ಈ ಎಲ್ಲ ಮೀನನ್ನು ಹಾಕ್ಕೊಂಡು ಇದಕ್ಕೆ ನಾವು ಯಾವುದೇ ಒಂದು ಸೌಟನ್ನು ಹಾಕ್ಕೊಳ್ಳುವುದಿಲ್ಲ. ಈ ಥರವೇ ಒಂದು ಮಣ್ಣಿನ ಪಾತ್ರೆಯನ್ನು ಈ ಥರ ಅಲ್ ಅಲುಗಾಡಿಸಿ ನಾವೆಲ್ಲ ಮೀನನ್ನು ಇದಕ್ಕೆ ಅದ್ದಬೇಕು. ಈ ಥರ ಮಾಡೋದರಿಂದ ಈ ಮೀನು ಏನು ಹುಡಿಯಾಗುವುದಿಲ್ಲ. ಮತ್ತು ನಾವು ಬಿಸಿ ಮಾಡುವಾಗ ಆ ಥರವೇ ಮಾಡಿ ನಾವು ಬಿಸಿ ಮಾಡೋದು, ಆವಾಗ ಮೀನು ಹುಡಿ ಹುಡಿ ಆಗುವುದಿಲ್ಲ. ಈಗ ಚೆನ್ನಾಗಿ ಮೀನು ಈ ಒಂದು ಮಸಾಲೆಯೊಟ್ಟಿಗೆ ಚೆನ್ನಾಗಿ ಬೆಂದಿದೆ. ಈಗ ಈ ಒಂದು ಮೀನು ಸಾರು ಕೂಡ ರೆಡಿ ಆಗಿದೆ. ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೇನೆ. ಇದು ಆಪ್ಷನಲ್, ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಪರವಾಗಿಲ್ಲ. ನೋಡಿ ಫ್ರೆಂಡ್ಸ್, ಈ ಒಂದು ಮೀನು ಸಾರು thorakemeenusaaru ರೆಡಿ. ನಮ್ಮ ಹಳ್ಳಿ ಶೈಲಿಯಲ್ಲಿ ಮಾಡಿರುವಂತಹ ಮೀನು ಸಾರು ತುಂಬಾ ಟೇಸ್ಟ್ ಇರ್ತದೆ.
ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು thorakemeenusaaru ಹೇಗೆ ಮಾಡಿದೆ ಅಂತ ನಮ್ಮ ಹಳ್ಳಿ ಶೈಲಿಯಲ್ಲಿ ಮಾಡಿರುವಂತಹ ಈ ಒಂದು ರೆಸಿಪಿ. ಇದಕ್ಕಿಂತ ಮೊದಲು ನಾನು ನನ್ನ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಉಂಟು ಮೀನು ಸಾರೆಲ್ಲ ಹೇಗೆ ಮಾಡಿದ್ರೆ ಅಂತ. ಹಾಗೆ ಇದು ಇನ್ನೊಂದು ಡಿಫ್ರೆಂಟ್ ಸ್ಟೈಲಲ್ಲಿ ಹಳ್ಳಿ ಶೈಲಿಯಲ್ಲಿ ಮಾಡಿರುವಂಥದ್ದು ತುಂಬ ಟೇಸ್ಟಿ ಉಂಟು. ಒಮ್ಮೆ ಈ ರೆಸಿಪಿ ಕೂಡ ಟ್ರೈ ಮಾಡಿ, ಈ ಥರ ಮೀನು ಸಾರು ಮಾಡಿ ನೀವು ಕೊಮ್ ನೀವು ಒಮ್ಮೆ. ಏಕೆಂದರೆ ಎಲ್ಲರಿಗೂ ಅಡಿಗೆ ಬರ್ತದೆ, ಆದರೆ ಒಬ್ಬೊಬ್ಬರು ಮಾಡುವ ಒಂದು ಅಡಿಗೆ ಕೈ ರುಚಿ ಬೇರೆಯೇ ಇರ್ತದೆ.
ಮೀನು ಸಾರು ಹೇಗೆ ಆಗಿದೆ ಅಂತ ನೀವು ಕೂಡ ಮಾಡಿ, ಹಾಗೆ ಕಮೆಂಟ್ ಮಾಡಿ ನಂತರ. ಅದೇ ನಾನು ಈ ಕೂಡ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ, ಆದಷ್ಟು ವಿಡಿಯೋ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬರ್ ಆಗಲಿಲ್ಲ ಅಂದರೆ ನನ್ನ ವಿಡಿಯೋಗೆ ಸಬ್ಸ್ಕ್ರೈಬ್ ಆಗಿ ಬೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಏಕೆಂದರೆ ಮುಂಬರುವ ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಹಾಗೆ ಎಲ್ಲರಿಗೂ thank you for watching. Bye bye, take care.